ಲಕ್ಷ್ಮೀ ಮುತ್ತಿನಾರತಿ ಬೆಳಗಿದಿನ, ಭಕ್ತರನ್ನು ಧರಿಸು ಮಹಾಮಾತೆ, ಬಾಳು ಬೆಳಗಿಸು ಮಾತಾಯಿ. ಹತ್ತು ಅವತಾರ ಮಹಾಲಕ್ಷ್ಮೀ, ಮುತ್ತಿನಾರತಿ ಬೆಳಗಿದಿನ, ಭಕ್ತರನ್ನು ಧರಿಸು ಮಹಾಮಾತೆ, ಬಾಳು ಬೆಳಗಿಸು ಮಾತಾಯಿ. ಹತ್ತು ಅವತಾರ ಮಹಾಲಕ್ಷ್ಮೀ. ಈ ಜಗದೊಡತೀನಿ ನಿತ್ಯ ಪೂಜಿಸುವೆನ, ಮೊರೆ ಕೇಳು ಅಮ್ಮ ವರ ಬೇಡುವೆನ. ಹತ್ತು ಅವತಾರ ಮಹಾಲಕ್ಷ್ಮೀ, ಮುತ್ತಿನಾರತಿ ಬೆಳಗಿದಿನ, ಭಕ್ತರನ್ನು ಧರಿಸು ಮಹಾಮಾತೆ, ಬಾಳು ಬೆಳಗಿಸು ಮಾತಾಯಿ. ಹತ್ತು ಅವತಾರ ಮಹಾಲಕ್ಷ್ಮೀ. ಈ ಜಗದೊಡತೀನಿ ನಿತ್ಯ ಪೂಜಿಸುವೆನ, ಮೊರೆ ಕೇಳು ಅಮ್ಮ ವರ ಬೇಡುವೆನ. ಆ ಈ ಜಗದೊಡತೀನಿ ನಿತ್ಯ ಪೂಜಿಸುವೆನ, ಮೊರೆ ಕೇಳು ಅಮ್ಮ ವರ ಬೇಡುವೆನ. ಹತ್ತು ಅವತಾರ ಮಹಾಲಕ್ಷ್ಮೀ, ನಿನ್ನಾರತಿ ಬೆಳಗ್ಗೆ ದಿನ ಭಕ್ತರನ್ನು ಧರಿಸು ಮಹಾಮಾತೆ, ಬಾಳು ಬೆಳಗಿಸು ಮಾತಾಯಿ, ಬಾಳು ಬೆಳಗಿಸು ಮಾತಾಯಿ, ಬಾಳು ಬೆಳಗಿಸು ಮಾತಾಯಿ. ಅಮ್ಮ ದಾಕ್ಷಾಯಿಣಿ ತಾಯಿ, ನಿನ್ನನ್ನು ನಾನು ಏನು ಅಂತ ಕೊಂಡಾಡ್ಲಮ್ಮ? ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆದು ಎಲ್ಲೋ ಹೋಗ್ಬೇಕಾಗಿತ್ತು ಈ ಬಡ ಜೀವ. ಆದ್ರೆ ಈ ಬಡತನದಲ್ಲಿರೋ ಹೆಣ್ಣನ್ನ ಸ್ವಲ್ಪ ಕೂಡ ಹಿಂದೆ ಮುಂದೆ ಯೋಚನೆ ಮಾಡಿ ವರದಕ್ಷಿಣೆ ಎಂಬುದು ಕ್ಯಾನ್ಸರ್ ಹಾಗೆ ಹಬ್ಬಿರೋ ಈ ಸಮಾಜದಲ್ಲಿ ನನ್ನಂಥ ಬಡವಳನ್ನ ಈ ಮನೆಗೆ ಸೊಸೆಯಾಗಿ ತಂದವರು ನನ್ನ ಮಾವನವರು ಹಾಗೂ ನನ್ನ ಗಂಡ. ಅವರಿಬ್ರು ನನ್ನ ಪಾಲಿಗೆ ದೇವರಿದ್ದ ಹಾಗೆ. ದೇವರಂಥ ಗಂಡ, ಬಂಗಾರದಂಥ ಮಾವ, ಮಗನ ಹಾಗಿರೋ ಮೈದುನ, ಇಷ್ಟೆಲ್ಲ ಈ ನನ್ನ ಸಂಸಾರಕ್ಕೆ ಕೊಟ್ಟಿದ್ದೀಯ. ನಾನು ನಿನಗೆ ಎಷ್ಟು ಅಂತ ಹಾಡಿ ಹೊಗಳಲ್ಲಮ್ಮ. ಸಾಕಮ್ಮ, ಈ ಜನ್ಮಕ್ಕೆ ಇಷ್ಟೇ ಸಾಕು. ಆದರೂ ತಾಯಿ, ನಾನಿನ್ನಲ್ಲಿ ಕೇಳಿಕೊಳ್ಳೋದಿಷ್ಟೇ, ಹಾಲಿನಂತ ಈ ನನ್ನ ಸಂಸಾರದಲ್ಲಿ ಯಾವುದೇ ಕಾರಣಕ್ಕೂ ಹಾಲಹಲ ಸೇರಿ ಒಡೆದು ನುಚ್ಚು ನೂರಾಗ್ತಿ ಯಾವಾಗಲೂ ಒಂದಾಗಿ ಚಂದಾಗಿ ಸುಂದರವಾಗಿರ್ಬೇಕಮ್ಮ ಈ ನನ್ನ ಸಂಸಾರ. ನಿನ್ನಲ್ಲಿ ಸರುಗೊಡ್ಡು ಬೇಡಿಕೊಳ್ಳುವೆ, ಕಾಪಾಡು ತಾಯಿ, ಕಾಪಾಡು.
ಮಾಧವಿ, ಪೂಜೆ ಮುಗಿದರೆ ನನಗೆ ಪ್ರಸಾದ ಕೊಡು.
ಯಾರು? ಓ ವಿಶ್ವಕರ್ಮ, ನೀನಾ? ನೀನೇ ಕೈಲಿಗೆ ಬಂದೆ?
ಬಹುದಿನದ ಆಸೆ ಹಂತ ಹಂತವಾಗಿ ನನ್ನನ್ನು ಪೀಡಿಸುವುದನ್ನು ತಡೆಯಲಾರದೆ ನಿನ್ನನ್ನು ನೋಡಿ ಮಾತನಾಡಿಕೊಂಡು ಹೋಗೋಣ ಅಂತ
ಏಯ್!
ಓಡೋಡಿ ಬಂದರೆ ಮಾಧವಿ. ಅದೆಲ್ಲ ಇರಲಿ, ಮೊದಲು ಕೊಡು.
ಪ್ರಸಾದ ನಿನ್ನಂಥವನಿಗ? ಲೇ ವಿಶ್ವಕರ್ಮ, ಸದ್ಗುಣವಾಗಿರೋ ಒಳ್ಳೆ ಗುಣದ ವ್ಯಕ್ತಿಗೆ ಪ್ರಸಾದ ಕೊಟ್ರೆ ಒಳ್ಳೇದು, ನಿನ್ನಂತ ಹೀನ ಗುಣದವನಿಗಲ್ಲ.
ಮಾಧವಿ, ಮೊದಲನೆಯ ಪುಟದಲ್ಲಿ ಮಂಗಳ ಹಾಡಿಕೊಳ್ಳಬೇಡ. 100 ವರ್ಷ ಬಾಳಬೇಕಾದ ಈ ನಿನ್ನ ಜೀವನದ ಕಥೆಗೆ ನಾನೇ ವಿಮರ್ಶಕನಾಗಿರ್ತೇನೆಂಬುದನ್ನು ಮಾತ್ರ ಮರೆಯಬೇಡ.
ಏ ವಿಶ್ವಕರ್ಮ, ನನಗ್ ಗೊತ್ತು ಕಣೋ ನೀನ್ ಎಂಥವನು, ನಿನ್ನ ಒಳಗಿರೋ ಆ ಹೇಸಿ ಗುಣ ಎಂಥದ್ದು. ಲೇ ಕೋತಿ ಎಂಥವನೇ, ನೀನ್ ಎಂಥವನು ಅಂತ ನನಗೆ ಮೊದಲೇ ಗೊತ್ತಿದ್ದೆ. ನಿನ್ನಿಂದ ನಾನು ದೂರ ಇರೋದು. ಮೇಲೆ ನೋಟಕ್ಕೆ ಒಳ್ಳೆ ಮಾತನಾಡಿ ಮನದಲ್ಲಿ ಇಂಥ ಹೇಯ ಗುಣವನ್ನು ತುಂಬಿಕೊಂಡಿದೆಯಲ್ಲ, ನಿನ್ನ ಮುಖಕ್ಕಿಷ್ಟು ಸಗಣಿ ಹಾಕ.
ಮಾಧವಿ, ಮಾತಿನ ವಿಕಾರದಿಂದ ನನ್ನನ್ನು ನಾಲಾಯಕನನ್ನಾಗಿ ಮಾಡಬೇಡ. ಬಡತನದ ಕರಿ ನೆರಳಿನಲ್ಲಿ ಬೆಳೆದ ನಿನಗೆ ಶ್ರೀಮಂತರ ಮನೆ ಸಿಕ್ಕಿತೆಂಬ ಸೊಕ್ಕಿನಲ್ಲಿ ನನ್ನನ್ನು ಅವಮಾನಿಸಬೇಡ.
ವಿಶ್ವಕರ್ಮ, ನಾನು ಒಳ್ಳೆ ಮಾತಿಂದ ಹೇಳ್ತಾ ಇದ್ದೀನಿ, ನೀನೀಗ ಇಲ್ಲಿಂದ ಹೋಗುವೆಯೋ? ಹೋದ್ರೆ ಒಳ್ಳೇದು, ಇಲ್ಲ ಅಂದ್ರ ನಿನ್ನನ್ನ
ಏನು ಮಾಡುವೆ?
ಏನು ಮಾಡುವೆಯ? ಏನು ಮಾಡ್ಬೇಕೋ ಅದನ್ನೇ ಮಾಡುವೆ.
ಮಾಧವಿ, ನೀನೆಷ್ಟ ಇನಿ ಹಿನ್ನೋಟದಲ್ಲಾದ ಕತೆ ನೆನಪಿಸಿಕೊಂಡರು ಕೊನೆಗೆ ಬರುವುದು ನಿನಗೆ ಆಪತ್ತು.
ಅದ್ ಎಂಥ ಆಪತ್ತು ಬಂದ್ರು ಅದನ್ನ ಧೈರ್ಯದಿಂದ ಎದುರಿಸಿ ನನ್ನ ಮುಂಬಾಳನ್ನ ಹೊಂಗನಸನ್ನ ಸುಂದರವಾಗಿಸ್ಕೊಳ್ತೇನೆ. ಆದ್ರೆ ನಿನ್ನಂಥ ಕೆಟ್ಟ ಘಟ ಸರ್ಪವನ್ನ ಕಾಲಲ್ಲಿ ಹಾಕಿ ಮೆಟ್ಟಿ ತೊಳೆದು ನನ್ನ ಬಾಳ ಗೆಲ್ತೀನಿ ಹೊರತು ನಿನ್ನಂಥವ್ನಿಗೆ ಎಂದಿಗೂ ಪುರಸ್ಕಾರ ನೀಡಲಾರೆ.
ಓ ಮಾಧವಿ, ನೀನನ್ನು ಏನು ಅನ್ಕೊಂಡಿದ್ದೀಯ? ಅಲ್ಲ, ಬಂದಾಗಿಂದ ನಿನ್ನದೇ ಉಪದೇಶ ಮಾಡ್ತಿರುವಿಯಲ್ಲ, ನನ್ನಂತ ಕಲ್ಲು ಬಂಡಿಯನ್ನು ನೀ ಎದುರು ಹಾಕಿಕೊಂಡರೆ ಮುಂದೆ ಇದರ ಪರಿಣಾಮ.
ಏ ಬೇಡ, ಅದೇನು ನಿನ್ನ ಪರಿಣಾಮ? ಅದೇನೇ ಇದ್ರು ಎದೆಗೊಟ್ಟು ಧೈರ್ಯದಿಂದ ಎದುರಿಸುವ ತಾಕತ್ತು ಆ ದೇವರನ್ನು ಕೊಟ್ಟಿದ್ದಾನೆ. ನಿನ್ನಂಥವನ ಮಾತಿಗೆ ಮರಳಾಗಿ ನಾನೆಂದಿಗೂ ಸರ್ಹಾಸಲಾರೆ.
ಮಾಧವಿ!
ವಿಶ್ವಕರ್ಮ, ನಾನ್ ನಿನಗೆ ಕೊನೆಯದಾಗಿ ಹೇಳ್ತಾ ಇದ್ದೀನಿ, ಮೊದಲು ತೊಲಗಿಲಿಂದ.
ಹೋಗ್ತೀನಿ.
I say get out.
ಆದರೆ ಮಾಧವಿ, ಪುನಃ ಮತ್ತೆ ಬಂದೇ ಬರ್ತೀನಿ. तुम कितनी हो अपनी निर्धार पर खड़ी हो, फिर भी एक ना एक दिन मेरे बस्ती की स्वर कर नंगी नाचना ही होगा। ए विश्वकर्म, इसका साप है, विष का समान है। इस विषसर्प का विरोध नहीं कोई। अगर मैं तुम्हें जीने से एक नामर्द का हूं समान।
ಅಮ್ಮ ದಾಕ್ಷಾಯಿಣಿ, ಏನಮ್ಮ ಇದೆಲ್ಲ? ತಾಯಿ, ನೀನು ಹಾಲಲ್ಲಾದ್ರೂ ಹಾಕು, ನೀರೆಲ್ಲಾದ್ರೂ ಹಾಕು, ನಾನ್ ನೆಮ್ಮದಿಯಾಗಿರ್ವೆ. ಆದ್ರೆ ಜೀವನ ಪರ್ಯಂತ ಕಣ್ಣೀರಿನಲ್ಲಿ ಕೈ ತೊಳೆಯುವಂತೆ ಮಾಡ್ಬೇಡಮ್ಮ, ಮಾಡ್ಬೇಡ.
ಏನಮ್ಮ ಮಾಧವಿ, ನಾನು ಸ್ನಾನ ಮಾಡಿ ಬರುವ ಪೂರ್ವದಲ್ಲಿ ನೀನು ಯಾರ ಜೊತೆ ಜೋರಾಗಿ ಮಾತನಾಡದೆ ನಿಂತಿಯಲ್ಲ, ಯಾರಮ್ಮ ಅವರು?
ಅದು ಮಾಮ, ಅವರು ಬೇರೆ ಯಾರು ಅಲ್ಲ, ಅದು ನನ್ನ ತವರೂರಿನಲ್ಲಿ ಸೋದರತ್ತೆ ಇದ್ದಾರಲ್ಲ, ಅವರ ಮಗ ವಿಶ್ವಕರ್ಮ ಅಂತ. ಅವರೇ ನನ್ನನ್ನ ಬಹಳ ದಿವಸದಿಂದ ನೋಡಿಲ್ವಲ್ಲ, ನೋಡ್ಕೊಂಡು ಹೋಗ್ಬೇಕು ಅಂತ ಬಂದಿದ್ರು ಮಾವ.
ಅಲ್ಲಮ್ಮ ಮಾಧವಿ, ಮನೆಗೆ ಬಂದ ನಿನ್ನ ಸೋದರತ್ತೆಯ ಮಗ ಕುಳಿತು ಒಂದು ಕಪ್ಪು ಟೀಯನ್ನಾದ್ರೂ ಕುಡಿದು ಹೋಗಬಾರ್ದೇನಮ್ಮ?
ಏನ್ ಮಾಡ್ಲಿ, ಆ ಪಾಪಿ ವಿಶ್ವಕರ್ಮ ನೀಚ ರೀತಿಯಿಂದ ವರ್ತಿಸಿದ್ದನ್ನ ಮಾವನದ್ರಿಗೆ ಹೇಳ. ಛೇ ಛೇ, ಹೇಳಿದ್ರೆ ಅವ್ರು ನನ್ನ ಬಗ್ಗೆ ಏನ್ ತಿಳಿತಾರೆ?
ಏನಮ್ಮ ಮಾಧವಿ, ಒಬ್ಬಳೇ ವಿಚಾರಿಸ್ತಿರುವೆ ಅಲ್ಲ?
ಹಾಗೇನೂ ಇಲ್ಲ ಮಾವ. ಅದು ಏನಾಯ್ತಂದ್ರೆ, ಮಾವನವರು ಬಹಳ ದಿನದಿಂದ ನಮ್ಮ ಮನೆ ನೋಡಿಲ್ಲ ಅಂತ ಬಂದಿದ್ರು ನಿಜ. ನಾನು ಅವ್ರಿಗೆ ಹೇಳ್ಕೊಂಡೆ, ಬನ್ನಿ ಮಾವ ಕುಳಿತುಕೊಳ್ಳಿ, ಪದೇ ಪಕ್ಷ ಒಂದ್ ಕಪ್ ಚಹಾನಾದ್ರೂ ಕುಡಿದುಕೊಂಡು ಹೋಗಿ ಅಂತ ನಾನು ಎಷ್ಟು ಕೇಳ್ಕೊಂಡೆ. ಆದ್ರೆ ಅವರು ಅರ್ಜೆಂಟ್ ಕೆಲಸ ಇದೆ, ಇನ್ನೊಮ್ಮೆ ಬರ್ತೀನಿ ಅಮ್ಮ ಅಂತ ಹೇಳಿ ಹೋದ್ರು ಮಾವ.
ಇರ್ಲಮ್ಮ, ಇನ್ನೊಮ್ಮೆ ಬಂದಾಗಾದ್ರೂ ಟೀ ಮಾಡಿ ಕೊಡೋದು ಮಾತ್ರ ಮರೆಯಬೇಡ. ಹಾ, ಅಂದಾಗೆ ನನಗೆ ಪೂಜೆ ಪ್ರಸಾದ ಕೊಡಮ್ಮ, ಸ್ವಲ್ಪ ನಾನು ತೋಟದ ಕಡೆ ಹೋಗಿ ಬರ್ತೀನಿ.
ಇರಿ ಮಾವ, ತಂದೆ. ಬನ್ನಿ ಮಾವ.
ದೀರ್ಘ ಸುಮಂಗಲಿ ಭವ. ಹೇಳಮ್ಮ, ನೀನು 100 ವರ್ಷ ಬದುಕಿ ಬಾಳು.
ಮಾವ, ನಿಮ್ಮ ಅನುಗ್ರಹ ನಿಮ್ಮ ಆಶೀರ್ವಾದ ಸದಾ ನನ್ನ ಮೇಲಿದ್ರೆ ನಾನೇ ಧನ್ಯ ಮಾವ.
ಮಾಧವಿ, ದೇವರಲ್ಲಿ ನಿನಗೆ ಎಷ್ಟೊಂದು ಭಕ್ತಿ ಭರವಸೆಯಮ್ಮ. ನಿಜವಾಗಲೂ ನಿನ್ನ ಅತ್ತೆಯಲ್ಲಿರುವ ಗುಣಗಳೇ ನಿನ್ನಲ್ಲಿ ಅಡಕವಾಗಿವೆ. ನಿನ್ನಂತ ಸೊಸೆಯನ್ನು ಪಡೆದಕ್ಕೂ ನನ್ನ ಜನ್ಮ ಪಾವನವಾಯಿತು.
ಎಂಥ ಮಾತು ಮಾವ, ನೀವು ಬಂಗಾರದಂತ ಗುಣದವರು. ಎಲ್ಲೋ ಬೆಳೆದು ಬಡತನದಲ್ಲಿರೋ ಹೆಣ್ಣನ್ನ ನಿಮ್ಮಂತ ಶ್ರೀಮಂತರು ಬಯಸಿ ಬರದೇ ಇರೋ ಕಾಲದಲ್ಲಿ ಸಹ ನೀವು ಬಯಸಿ ಬಂದು ನನ್ನನ್ನ ಈ ಮನೆಗೆ ಸೊಸೆಯನ್ನಾಗಿ ಮಾಡಿಕೊಂಡಿದ್ದೀರಿ.
ನೋಡು ಮಾಧವಿ, ಅದೆಲ್ಲವೂ ಆ ಪರಶಿವನ ಇಚ್ಛೆ. ನೀನು ನನ್ನ ಮನೆಗೆ ಸೊಸೆಯಾಗಿ ಬರುವುದಿತ್ತು, ಸೊಸೆಯಾಗಿ ಬಂದೆ. ಸೊಸೆಯಾಗಿ ಬಂದವಳನ್ನು ನನ್ನ ಮಗಳಾಗಿ ಕಾಣಬೇಕೆಂಬ ಅಪೇಕ್ಷೆ ನನ್ನದಮ್ಮ, ನನ್ನದು.
ಮಾವ, ನಿಮ್ಮ ಗುಣ ಅದೆಷ್ಟು ನಿರ್ಮಲವಾದದ್ದು. ನಿಜವಾಗ್ಲೂ ನೀವು ದೇವ ಮಾನವರು. ನಿಮ್ಮಂತಹ ಗುಣದವರು ಈ ಪ್ರಪಂಚದಲ್ಲಿ ಏನಾದ್ರೂ ಇದ್ದಿದ್ದೇ ಆದ್ರೆ ನಮ್ಮಂತಹ ಬಡ ಹೆಣ್ಣು ಮಕ್ಕಳ ಕೊರಳಿಗೆ ಮಾಂಗಲ್ಯ ಬರೋದ್ರಲ್ಲಿ ಯಾವ ಸಂದೇಹವೂ ಇಲ್ಲ ಮಾವ.
ಮಗಳೇ ಮಾಧವಿ, ಮಗಳೇ ಮಾಧವಿ, ಒಟ್ಟಿನಲ್ಲಿ ನಿನ್ನ ಅತ್ತೆಯಂತೆ ಬಾಳೆ ಬೆಳಗದ ಈ ಮನೆಯು ಇನ್ನು ಮುಂದೆ ಅದೇ ಸನ್ಮಾರ್ಗದಲ್ಲಿ ನಡೆದರೆ ಸಾಕು. ಅದೇ ನನ್ನ ಹಿರಿಯ ಆಸೆಯಮ್ಮ. ಸರಿ, ವೇಳೆ ಆಯ್ತು, ಸ್ವಲ್ಪ ನಾನು ತೋಟದ ಕಡೆ ಹೋಗಿ ಬರ್ತೀನಿ.
ಆಯ್ತು ಮಾವ, ಹೋಗಿ ಬನ್ನಿ.
ಮಾಧವಿ,
ಯಾರದು ಬಿಡಿ ನನ್ನನ್ನ.
ನಿನ್ನ ಕಣ್ಣು ಬಿಟ್ಟರೆ ನನ್ನ ಆಸೆಗೆ ಧಕ್ಕಿ ಬರುವುದು, ನಾನಿನ್ನ ಬಿಡಲಾರೆ.
ನೀ ನನ್ನ ಗೆಲ್ಲಲಾರೆ. ಹೆಣ್ಣು ಶಿವನ ಊರಿಗಣ್ಣು.
ಮನಸ್ಸು ಮಾಡಿ ಕೆಡಿಸಿದರೆ ಆ ಹೆಣ್ಣು ಬಾಳಿಗೆ ಹುಣ್ಣು.
ಹುಣ್ಣಾಗುವ ಮುನ್ನ ಬಿಡಿ ನನ್ನ ಕಣ್ಣು.
ಕಣ್ಣು ತೆರೆಸಿದರೆ ಕೊಡುವೆಯೇ ನಣ್ಣು.
ಹಾ, ನೀವು ಕೇಳಿದ್ದನ್ನು.
ಹಾಗಾದರೆ ನಾನೀಗ ಬಿಡುವೆ ನಿನ್ನ ಕಣ್ಣನ್ನು.
ಏನ್ರಿ ನೀವಾ ಎಷ್ಟು ಭಯ ಪಡಿಸ್ಬಿಟ್ರಿ ನನ್ನನ್ನ ನೀವು. ಎಷ್ಟು ಹೆದರಿದೆ ಗೊತ್ತಾ?
ಮಾಧವಿ, ನೀನೇಕೆ ಹೆದರಬೇಕು? ಈ ನಿನ್ನ ಕಣ್ಣು ಮುಚ್ಚೋನೆ ನಾನೇ ಹೆಣ, ಮತ್ಯಾರು ಮುಚ್ಚಲಾರರು.
ಚೆನ್ನಾಗಿದೆ ನಿಮ್ ಮಾತು. ಎಷ್ಟೇ ಆಗ್ಲಿ ನಾ ನಿಮ್ ಹೆಂಡತಿ, ನೀವು ನನ್ ಗಂಡ ಅಲ್ವೇ?
ಅಂದ ಮೇಲೆ ಹೆದರುಕೊಳ್ಳುವ ಅವಶ್ಯಕತೆ ಏನಿದೆ?
ಇಲ್ಲ ರೀ, ಆದ್ರೂ ಯಾಕೋ ಏನು ನೀವು ಬಂದಾಕ್ಷಣ ನಾನ್ ನೋಡ್ಲಿಲ್ವಲ್ಲ, ಅದಕ್ಕೆ ತುಂಬಾ ಭಯ ಪಟ್ಟು ಬಿಟ್ಟೆ ಕಣ್ರಿ.
ಮಾಧವಿ, ನನ್ನ ಜೀವನ ಇರುವವರೆಗೂ ನೀನು ಮಾತ್ರ ಭಯಪಡಬೇಕಾಗಿಲ್ಲ. ನೀನೇ ನನ್ನ ಪ್ರಾಣದ ಉಸಿರೆಂದು ನಂಬಿ ಹಗಲಿರುಳು ಕನಸಿನಲ್ಲಿ ದಿನ ಕಳೆಯುತ್ತಿದ್ದೇನೆ.
ಹೌದಾ ನನ್ನ ದೇವ್ರೇ, ನಾನಾದ್ರೂ ಅಷ್ಟೇ. ಇನ್ನೆಷ್ಟು ಜನ್ಮ ತಾಳಿ ಬಂದ್ರು ನೀವೇ ನನ್ನ ಗಂಡ ಆಗ್ಬೇಕು. ನಿಮ್ಮನ್ನ ಪಡೆದ ನಾನೇ ಪುಣ್ಯವತಿ ಅಂತ ಅಂದುಕೊಳ್ತೇನೆ.
ಅಂದ ಹಾಗೆ ನಾನೊಂದು ನಿನಗೆ ಚಿಕ್ಕ ಕಾಣಿಕೆ ತಂದಿರುವೆ.
ಕಾಣಿಕೆನಾ? ಏನ್ರಿ ಅದು ಕಾಣಿಕೆ?
ಇದು ಬಂಗಾರದ ನೆಕ್ಲೆಸ್.
ಏನ್ರಿ ಇದು ನಕ್ಲೇಸ?
ಯಾಕೆ, ಇದು ನಿನಗೆ ಇಷ್ಟ ಇಲ್ಲವೇ?
ಹಾಗೇನೂ ಇಲ್ಲ ಸ್ವಾಮಿ. ನೋಡಿ, ನಾನು ಬಡತನದಲ್ಲಿ ಬೆಳೆದು ಬಂದವಳು. ಈ ಬಂಗಾರ ಒಡವೆ ಆಸೆ ನನಗೆ ಎಲ್ಲಷ್ಟು ಇಲ್ಲ. ಸದಾ ನಿಮ್ಮ ಪಾದ ಸೇವೆ ಮಾಡ್ತಾ ನಿಮ್ಮ ಉಸಿರೇ ನನ್ನ ಉಸಿರು ಅಂತ ತಿಳಿದು ನಿಮ್ಮ ಪ್ರೇಮವನ್ನು ಬಯಸೋ ನಿಮ್ಮ ದಾಸಿ ನಾನು. ನೀವು ಇದ್ರೆ ನನಗಷ್ಟೇ ಸಾಕು.
ಮಾಧವಿ, ನಿನ್ನ ಗಂಡನಾಗಿ ಪ್ರೀತಿಯಿಂದ ತಂದಿರುವ ನಕ್ಲೆಸನ್ನು ನಿರಾಕರಿಸುವಿಯಾ?
ಛೇ ಛೇ, ಹಾಗೆಲ್ಲ ಅನ್ಬೇಡಿ. ಪ್ರೀತಿಯ ಹೃದಯಕ್ಕೆ ಮುಳ್ಳು ಚುಚ್ಚುವಷ್ಟು ಹೀನ ಗುಣದವಳು ನಾನಲ್ಲ. ನಾನು ಹೇಳೋದಿಷ್ಟೇ, ಈ ಒಡವೆ ಬಂಗಾರ ವಸ್ತ್ರ ಇದೆಲ್ಲ ಕೇವಲ ನೋಡೋದಕ್ಕೆ ಮಾತ್ರ. ಆದ್ರೆ ನನ್ನ ಕೊನೆ ಉಸಿರಿರುವರೆಗೂ ನಿಮ್ಮ ಪಾದ ಸೇವೆ ಮಾಡುವ ಭಾಗ್ಯ ನನ್ನದಾಗ್ಬೇಕು ಅಂತ ನನ್ನ ಆಸೆ. ಹಾಗಷ್ಟೇ ನಾ ಕೇಳಿಕೊಳ್ಳೋದು.
ಮಾಧವಿ, ಮಾಧವಿ, ಎಂತ ಹಿರುಗುಣ ನಿನ್ನದು! ಜನಕ ರಾಜನ ಮಗಳು ಜಾನಕಿಯಂತೆ ಸದ್ಗುಣವತಿಯಾದ ನೀನು ನನ್ನ ಮಡದಿಯಾಗಿ ಈ ಮನೆ ತುಂಬಿ ಈ ಜಗವನ್ನೇ ಬೆಳಗಿದೆ.
ಹೌದೇನ್ರಿ? ನಾನು ಅಷ್ಟೇ ರೀ. ನಿಮ್ಮ ಕೈ ಹಿಡಿಬೇಕಾದ್ರೆ ಅದೆಷ್ಟು ಜನ್ಮದ ಪುಣ್ಯ ಮಾಡಿದ್ನೋ ಏನೋ. ನಿಜವಾಗ್ಲು ನಿಮ್ಮ ಸತಿಯಾದ ನಾನೇ ಧನ್ಯ ಸ್ವಾಮಿ.
ಮಾಧವಿ, ಇದೇ ಮಾತಲ್ಲಿ ಹೊತ್ತುಗಳಿತೀಯೋ, ಏನಾದರೂ ಮಧುರ ಸಂತೋಷಕ್ಕೆ ನುಡಿಸ್ತೀಯೋ?
ಆಹಾ, ತುಂಬಾ ರಸಿಕರು ನೀವು.
ನೀನೇ ನನ್ನ ಉಸಿರು.
ಆಗ್ಲಿ ನನ್ನ ರಾಜ.
ನಿನ್ನಂತ ಶ್ರೀಮತಿ.
ಕೈ ಹಿಡಿದಾಗ ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ಎಂದು ಹೀಗೆ ನಾವು ಸೇರಿ ಹಾಡುವಾಗ ಬದುಕು ಸ್ವರ್ಗವೇ. ಆಹಾ, ಆಹಾ. ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ಎಂದು ಹೀಗೆ ನಾವು ಸೇರಿ ಹಾಡುವಾಗ ಬದುಕು ಸ್ವರ್ಗವೇ. ಆಹಾ, ಆಹಾ.
ನಿನ್ನಂತ ಭೂಪತಿ ಕೈ ಹಿಡಿದಾಗ, ನಿನ್ನಂತ ಶ್ರೀಪತಿ ಜೊತೆಯಾದಾಗ ದಿನವೂ ಆನಂದವೇ.
ಕೈ ತುದಿಗೆ ನಾನು ಜೋಡಿ ಹಾಡುವಾಗ ಬದುಕು ಸ್ವರ್ಗವೇ.
ಮುಳ್ಳಂತ ಶೀಲತಿ ಕೈ ಹಿಡಿದಾಗ, ಮುಳ್ಳಂತ ಗುಣವತಿ ಜೊತೆಯಾದಾಗ ಮುಳ್ಳಂತ ಶೀಲತಿ ಕೈ ಹಿಡಿದಾಗ, ಮುಳ್ಳಂತ ಗುಣವತಿ ಜೊತೆಯಾದಾಗ
ಲಕ್ಷ್ಮೀ ಬಾರಮ್ಮ ಬಾರಮ್ಮ ಲಕ್ಷ್ಮೀ ಬಾರಮ್ಮ, ಲಕ್ಷ್ಮೀ ಬಾರಮ್ಮ ಬಾರಮ್ಮ ಲಕ್ಷ್ಮೀ ಬಾರಮ್ಮ. ಲಕ್ಷ್ಮೀ ಬಾರಮ್ಮ.
ಇಲ್ಲಂತ ಶ್ರೀಮತಿ ಕೈ ಹಿಡಿದಾಗ, ಇಲ್ಲಂತ ಗುಣವತಿ ಜೊತೆಯಾದಾಗ ದಿನವೋ ಆನಂದವೇ. ಹೀಗೆ ನಾವು ಸಿಹಿ ಹಾಡುವಾಗ ಬದುಕು ಸ್ವರ್ಗವೇ. ಲಾ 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 ಲಾ.